ಎಲ್ಲ ಫ್ರೆಂಡ್ಸ್, ಸೊ ಆ ಎಲ್ಲ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರ Sudee studio YouTube channel. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಸೊ ಬನ್ನಿ ವೀಡಿಯೋನ ಶುರು ಮಾಡೋಣ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂದರೆ thumbnail madodu hege ಅಂತ. ನೀವು ಒಂದು ಯೂಟ್ಯೂಬ್ ಚಾನಲ್ನ ಎಷ್ಟು ಆಸಕ್ತಿಯಿಂದ ಮಾಡಿರ್ತೀರೋ ಅಷ್ಟೇ ಆಸಕ್ತಿಯಿಂದ ನೀವು ಒಂದು thumbnail ready ಮಾಡಬೇಕಾಗುತ್ತೆ. ಅದನ್ನು ನೀವು ಜಸ್ಟ್ ಐದು ಫೈವ್ ಮಿನಿಟ್ಸಲ್ಲಿ ನೀವು thumbnail madodu ಹೇಗಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಏನು ಬ್ಯಾಕ್ಗ್ರೌಂಡ್ ಏನು ಸೆಲೆಕ್ಟ್ ಮಾಡೋದೇನು ಬೇಕಿಲ್ಲ, ಅದರಲ್ಲೇ ಸೆಲೆಕ್ಟ್ ಆಗಿರುತ್ತೆ. ಸೊ ಯಾವ ಥರ ನೀವು thumbnail ready ಮಾಡಬೇಕು, ಯಾವ ಥರ ನಿಮ್ಮ ಇಮೇಜನ್ನು ಸೆಟ್ ಮಾಡಿಕೊಂಡು ಯಾವ ಥರ ಟೆಕ್ಸ್ಟ್ನ ಬರೀಬೇಕು ಅನ್ನೋದು ನಾನು ಈ ವಿಡಿಯೋದಲ್ಲಿ ಎಲ್ಲವೂ ಕೂಡ ಹೇಳ್ತೀನಿ. ಇವಾಗ ನಿಮ್ಮ ಒಂದು ಫೋನ್ನ ಸ್ಕ್ರೀನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ನೀವು ಪ್ಲೇಸ್ಟೋರ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ನೀವು ಸರ್ಚ್ ಬಾರ್ ಮೇಲೆ ಸರ್ಚ್ನ ಏನು ಮಾಡಬೇಕಪ್ಪ ಅಂದರೆ thumbnail maker ಅಂತ ಸರ್ಚನ್ನು ಮಾಡಬೇಕಾಗುತ್ತೆ. ನಾನು ಆಲ್ರೆಡಿ ಸರ್ಚ್ ಮಾಡಿದ್ದೀನಿ thumbnailing maker ಅಂತ. ಅದನ್ನ ಸರ್ಚ್ ಮಾಡಿದ್ರೆ ಅಂತಂದರೆ ನಿಮಗೆ ಫಸ್ಟಲ್ಲೇ ಅನ್ಲಿಮಿಟೆಡ್ thumbnail maker ಅಂತ ಬರುತ್ತೆ. ಅದನ್ನ ನೀವು ಕ್ಲಿಕ್ನ ಮಾಡಿಕೊಂಡ್ರೆ ಅಂತಂದರೆ ನಾನು ಆಗಲೇ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನ ನೀವು ಓಪನ್ನ ಮಾಡ್ಕೋಬೇಕಾಗುತ್ತೆ. ಓಪನ್ನ ನಾನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಇಂಟರ್ನೆಟ್ಟು ಆನ್ನ ಮಾಡಿಕೊಂಡು ಇಲ್ಲಿ ಓಕೆನ ಕೊಡ್ತಾಯಿದ್ದೀನಿ. ಸೊ ಈಗ thumbnail ಮೇಕರ್ನ ಓಪನ್ ಮಾಡ್ಕೊಂಡು ಏನು ಮಾಡ್ಬೇಕಂತ ಹೇಳ್ತೀನಿ. ಇವಾಗ ಇದು ಲೋಡಿಂಗ್ ಆಗ್ತೈತೆ. ಲೋಡಿಂಗ್ ಆಗಿ ಓಪನ್ ಆಗಿದೆ, ಫುಲ್ಲಾಗಿ ಓಪನ್ ಆಗಿದೆ. ನಾನು ಒಂದು ಯೂಟ್ಯೂಬ್ ಬಗ್ಗೆ thumbnail ready ಮಾಡ್ತೀನಿ. ಸೊ ಇದು ಇದು ಮೂವಿದು. ನೆಕ್ಸ್ಟ್ ಇದು ನಾನು ಗೇಮಿಂಗ್ ಬಗ್ಗೆ ಒಂದು thumbnail ready ಮಾಡ್ಕೋತೀನಿ. ಗೇಮಿಂಗ್ ಗೇಮಿಂಗ್ ಚಾನಲ್ ಬಗ್ಗೆ ಒಂದು thumbnail ready ಮಾಡ್ತೀನಿ. ಇವಾಗ ನೀವು ನಿಮಗೆ ಇಷ್ಟವಾದ thumbnail ಬ್ಯಾಕ್ಗ್ರೌಂಡನ್ನ ಹೇಗೆ ನೀವು ಸೆಲೆಕ್ಟ್ ಮಾಡಿಕೊಂಡು ಸೆಟ್ ಮಾಡ್ಕೋದ ಸೆಟ್ ಮಾಡ್ಕೊಳೋದಂತ ನಾನು ಈ ವಿಡಿಯೋದಲ್ಲಿ ಕಂಫಿನೆಂಟ್ಲಾಗಿ ಹೇಳ್ಕೊಡ್ತೀನಿ. ಸೊ ನನಗೆ ಇವಾಗ ಇದೊಂದು thumbnail ಇಷ್ಟ ಆಯಿತು, ಅದಕ್ಕೋಸ್ಕರ ಇದನ್ನ ನಾವು ಸೆಲೆಕ್ಟ್ನ ಮಾಡ್ಕೊಂಡು ಇವಾಗ ನಾನು ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ಡೌನ್ಲೋಡ್ ಮಾಡಿದ್ದೀನಿ. ಡೌನ್ಲೋಡ್ ಇದಾಗಿದೆ. ನೀವು ಇವಾಗ ಇಲ್ಲಿ ಕಾಣ್ತಿರೋ ಇಮೇಜ್ನ ಹೇಗೆ ಡಿಲೀಟ್ ಮಾಡೋದು ಅಂತಂದರೆ, ಇವಾಗ ಇಮೇಜ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಡಸ್ಟ್ಬಿನ್ ಆಪ್ಷನ್ ಬರುತ್ತೆ. ಅದನ್ನ ನೀವು ಕ್ಲಿಕ್ನ ಮಾಡಿದ್ರೆ ಇಮೇಜ್ ಫುಲ್ಲು ಇದು ಡಿಲೀಟ್ ಆಗೋಗುತ್ತೆ. ಇವಾಗ ನಿಮ್ಮ ಇಮೇಜ್ ಹೇಗೆ ಹಾಕೋದಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇವಾಗ ಆಪ್ಷನ್ಸ್ ಕಾಣ್ತಾ ಇದೆ ಕೆಳಗಡೆ ಫುಲ್ ಲಾಸ್ಟಿಗೆ. ಇಲ್ಲಿ ಮಧ್ಯದಲ್ಲಿ ಒಂದು ಇಮೇಜ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಎರಡು ಆಪ್ಷನ್ಸ್ ಬರುತ್ತೆ. ನೀವು ಕ್ಯಾಮ್ರಾದಲ್ಲಿ ಬೇಕಾದ್ರೆ ಕ್ಯಾಮ್ರಾದಲ್ಲಿ ಬೇಕಾದ್ರೆ ನಿಮ್ಮ ಒಂದು ಇಮೇಜ್ನ ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಗ್ಯಾಲರಿಲಿ ನೀವು ಆಲ್ರೆಡಿ ಒಂದು ಇಮೇಜ್ನ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀರ ಅಂತಂದರೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಹಾಕ್ಬೋದಾಗುತ್ತೆ. ಇಲ್ಲಿ ಇಲ್ಲೂ ಕೂಡ ಎರಡು ಆಪ್ಷನ್ಸ್ ಬರುತ್ತೆ. ಇಲ್ಲಿ ಫೋಟೋಸ್ ಆಮೇಲೆ ಆಲ್ಬಮ್ಸ್ ಅಂತ. ಇಲ್ಲಿ ಇದು ಇದು ಒಂದೇ. ಸೊ ನಾನು ಆಲ್ಬಮ್ಸಿಗೆ ಹೋಗ್ತಾಯಿದ್ದೀನಿ. ಆಲ್ಬಮ್ಸಿಗೆ ಹೋದ್ಮೇಲೆ ಇಲ್ಲಿ ನಾನು ಅದರ ಇದು ನನ್ನ ಒಂದು ಇಮೇಜ್ನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ನನ್ನ ಒಂದು ಇಮೇಜ್ನ ನಾನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ರೈಟ್ನ ಕೊಟ್ಟರೆ ಇಲ್ಲಿ ನೀವು ಈ ಫಸ್ಟ್ ಇತ್ತಲ್ಲ ಇಮೇಜ್ನ ಕಿತ್ತಾಕ್ಬಿಟ್ಟು ನಿಮ್ಮ ಹೊಸ ಇಮೇಜ್ನ ಇಲ್ಲಿ ನೀವು ಈ ಥರ ಸೆಟ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೀವು ಸೆಟ್ನ ಮಾಡ್ಕೊಂಡಾದ್ಮೇಲೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಬಗ್ಗೆ ಒಂದು ಟೆಕ್ಸ್ಟ್ನ ಬರೀಬೇಕಂದ್ರೆ ಇಲ್ಲಿ ಟೆಕ್ಸ್ಟ್ ಕಾಣ್ತಾ ಇದ್ದಾವೆ, ಅದನ್ನ ಹೇಗೆ ಡಿಲೀಟ್ ಮಾಡೋದು ಅಂತಂದರೆ ಆ ಟೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಂತಂದರೆ ಇಲ್ಲಿ ಡಸ್ಟ್ಬಿನ್ ಆಪ್ಷನ್ಸ್ ಕಾಣುತ್ತೆ. ಡಸ್ಟ್ಬಿನ್ ಆಪ್ಷನ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಆ ಟೆಕ್ಸ್ಟು ಆಟೋಮೆಟಿಕ್ಕಾಗಿ ಡಿಲೀಟ್ ಆಗ್ತಾ ಹೋಗುತ್ತೆ. ಇನ್ನೊಂದು ಟೆಕ್ಸ್ಟ್ನ ನೀವು ಡಿಲೀಟ್ ಮಾಡಬೇಕಂತಂದರೆ ಅದೇ ಥರ ಮಾಡಿ ಮಾಡಿಕೊಂಡು ನೀವು ಡಿಲೀಟ್ ಮಾಡಬೇಕಾಗುತ್ತೆ. ಸೊ ನಾನು ಆಲ್ ಟೆಕ್ಸ್ಟ್ನ ಡಿಲೀಟ್ ಮಾಡ್ತಾಯಿದ್ದೀನಿ. ಇವಾಗ ನಾವು ಹೊಸ ಟೆಕ್ಸ್ಟ್ ಹೇಗೆ ಬರೆಯೋದಂತಂದರೆ ಇಲ್ಲಿ ಎಫ್ ಟೆಕ್ಸ್ಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಇಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀರ ಅದ್ರ ಬಗ್ಗೆ ಒಂದು ಚಾನಲ್ ಬಗ್ಗೆ ಒಂದು ಟೆಕ್ಸ್ಟ್ನ ಏನು ಬರೀತಾ ಇದ್ದೀರ ಅಂತಂದರೆ ನಾನಿವಾಗ how to create YouTube ಅಂತ ಒಂದು ಚಾನಲ್ ಮಾಡಿ ವೀಡಿಯೋ ಮಾಡಿದ್ದೀನಿ. ಆ ವೀಡಿಯೋ ಸಂಬಂಧಪಟ್ಟು ಟೈಟಲ್ನ ಇಲ್ಲಿ ಬರಿತೀನಿ, how how to channel create ಅಂತ ಟೆಕ್ಸ್ಟ್ನ ನಾನಿಲ್ಲಿ ಬರ್ಕೊಂಡಾದ್ಮೇಲೆ ಏನು ಮಾಡಬೇಕಂತ ನಾನು ನಿಮ್ಗೆ ಹೇಳ್ತೀನಿ. How to channel channel create ಅಂತ ಕ್ರಿಯೇಟ್ ಅಂತ ನಾನಿಲ್ಲಿ ಇದು ಮಾಡ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಈಗ ಬರ್ಕೊಂಡಿರೋದು ನಾನು ನಿಮಗೆ ತೋರ್ಸಿ ಸುಮ್ಮನೆ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇದು ಬರಿತಾ ಇರೋದು, ಟೆಕ್ಸ್ಟ್ನ ಹಾಕೋತಾ ಇರೋದು. ಸೊ ನಿಮಗೀಗ ಬೇಕಾದ ಸ್ಟೈಲಲ್ಲಿ ನೀವು ಟೆಕ್ಸ್ಟ್ನ ಬರ್ಕೋಬೋದು. ಈಗ ಈ ಕಾ ಇವಾಗ ನಾನು ಬರೆದಿರೋ ಟೆಕ್ಸ್ಟು ಬ್ಲ್ಯಾಕ್ ಕಲರ್ ಐತೆ, ಫುಲ್ಲು ಬ್ಲ್ಯಾಕು. ಇವಾಗ ನಿಮಗೆ ಬ್ಲ್ಯಾಕ್ ಬೇಡ, ಎಲ್ಲೋ ಬೇಕು, ಬ್ಲೂ ಬೇಕು, ನಿಮಗೆ ಇಷ್ಟವಾದ ಕಲರ್ ಬೇಕು ಅಂತಂದರೆ ಇಲ್ಲಿ ಇಲ್ಲಿ ಕಲರ್ ಆಪ್ಷನ್ಸ್ ಇದೆ, ಇಲ್ಲಿ ಕಲರ್ ಆಪ್ಷನ್ಸ್ ಇದೆ. ಇಲ್ಲಿ ಕಲರ್ ಆಪ್ಷನ್ಸ್ನ ಕ್ಲಿಕ್ನ ಮಾಡಿದ್ರೆ ಅಂತಂದರೆ ನಿಮಗೆ ಇಲ್ಲಿ ಮೂರು ಆಪ್ಷನ್ ಸಿಗುತ್ತೆ. ಆ ಮೂರು ಆಪ್ಷನ್ಸಲ್ಲಿ ನಿಮಗೆ ಒಂಥರ ಬೇರೆ ಬೇರೆ ವೆರೈಟಿ ಆದ ಕಲರ್ಸು ಮತ್ತು ಇನ್ನೊಂದು ಥರ ಮಿಕ್ಸ್ ಕಲರ್ಸು ಮತ್ತು ಸೊ ಬೇರೆ ಬೇರೆ ಸಂಬಂಧಪಟ್ಟಿದ್ದ ಕಲರ್ಸು. ಇವಾಗ ವೈಟ್ ಸೆಲೆಕ್ಟ್ ಮಾಡ್ಕೊಂಡ್ರೆ ವೈಟ್ ಬಂತು, ಇವಾಗ ರೆಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ರೆಡ್ ಬಂತು, ಇವಾಗ ಒಂಥರ ಬ್ರೌನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಬ್ರೌನ್ ಬಂತು. ಈ ಥರ ನೀವು ಕಲರ್ಸ್ ಬೇಕಾದರೂ ಹಾಕ್ಕೋಬೋದು. ಇದನ್ನು ಕ್ರಿಯೇಟ್ ಮಾಡೋದು ಎಷ್ಟು ಈಸಿ ಅಂತ ನೀವು ಈ ವಿಡಿಯೋದಲ್ಲಿ ತಿಳ್ ತಿಳಿಸ್ಕೊಟ್ಟಿದ್ದೀನಿ. ಒಂದ್ಸತಿ ಟ್ರೈನ ಮಾಡಿ ಈ ಥರ ನೀವು tumblin ನ ರೆಡಿ ಮಾಡಿಕೊಂಡ್ರೆ ಅಂದ್ಕೊಂಡಿದ್ದೀನಿ. ಇಷ್ಟು ಜಲ್ದಿ tumblin ನ ರೆಡಿ ಐದು ನಿಮಿಷದಲ್ಲಿ tumblin ನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಇದೇ ಥರ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye friends.